ಇನ್ನೊಂದು, ಇದು ಅನಧಿಕೃತ ಆಸ್ತಿಗಳಂದ್ರೆ ಅನಧಿಕೃತ ಆಸ್ತಿಗಳು ಮಾತ್ರ, ರೆಗ್ಯುಲರೈಸೇಷನ್ ಅಂತ ಅಲ್ಲ.
ಬಿ ಖಾತೆ.
ಬಿ ಖಾತಾ ಮಾತ್ರ ಇದು.
ಇದು ಬಿ ಖಾತಾ.
ನಾಗರಿಕರು ತಪ್ಪಾಗಿ ಭಾವಿಸಬಾರ್ದು ನಮ್ ರೆಗ್ಯುಲರೈಸ್ ಮಾಡಿದ್ದಾರೆ ಅಂತ. ಅನಧಿಕೃತ ಆಸ್ತಿಗಳೇ ಅನಧಿಕೃತ ಅಂತ ಮಾತ್ರ. ಅಂದ್ರೆ ಇಷ್ಟು ದಿನ
ಈವನ್ ಅದು ಅನಧಿಕೃತನೇ ಇರುತ್ತೆ ಕೊಟ್ಟ ಮೇಲೆ ಕೂಡ.
ಅನಧಿಕೃತನೇ ಇರುತ್ತೆ. ಆದ್ರೆ ಇಷ್ಟು ದಿನ ಒಬ್ರಿಗೆ ನಂದು ಇದು ಮಾಲೀಕತ್ವ ಅನ್ನೋಕೆ ಒಂದು ಪೇಪರ್ ಇರಲಿಲ್ಲ ಇಷ್ಟು ದಿನ ಜನರಿಗೆ. ಗೌರ್ಮೆಂಟ್ ಅದು ಅವ್ರದ್ದೆಲ್ಲ ಸಮಸ್ಯೆಗಳನ್ನ ಅರಿತುಕೊಂಡು ನಿಮ್ಮ ಮಾಲೀಕತ್ವ ಘೋಷಣೆ ಮಾಡ್ಕೊಳ್ಳೋಕೆ ಒಂದು ಫಾರಂ 3 ಕೊಡ್ತಾ ಇದ್ದೀವಿ.
ಫಾರಂ.
ಅಂದ್ರೆ ಈಗ ಲೋನು
ಇದು ಬಿ ಖಾತೆ ಇದು ಬಂತಂದ್ರೆ ಅನಧಿಕೃತಕ್ಕೆ ಲೋನ್ ಆಗ್ತಾವ. ಈಗ ಫಾರ್ಮ್ 3 ಇರ್ತದೆ, ಬಿ ಅಂತ ಬರುತ್ತೆ.
ಅಂದ್ರೆ ಇದು ಕೊಡಲ್ಲ ಸರ್, ಕಟ್ಟಡ ಪರವಾನಗಿ ಕೊಡಲ್ಲ. ನೀವು ಬೇಕಾದ್ರೆ ಯಾವುದೇ ಪ್ರೈವೇಟ್ ಬ್ಯಾಂಕ್ನಲ್ಲಿ ಅವ್ರದ್ದು ವಹಿವಾಟು ಚೆನ್ನಾಗಿತ್ತಂದ್ರೆ ಕೊಡ್ಬೋದು, ಗೌರ್ಮೆಂಟ್ ಬ್ಯಾಂಕಲ್ಲಿ ಇಲ್ಲ ಸರ್.
ಅಲ್ಲಲ್ಲ ಮೇಡಮ್, ಅಲ್ಲಿ ಏನು ಬಿಲ್ಡಿಂಗ್
ಈಗ ಫಾರ್ಮ್ ನಂಬರ್ 3 ಕೊಟ್ಟು ಸರ್.
ಇಲ್ಲಿ ನಡೀತದೆ ಸರ್, ಇಲ್ಲಿ ನಮ್ಮ ಹತ್ರ ಎಲ್ಲ.
ಈಗ ಮನೆಗಳು ಎಂಟ್ರಿ ಮಾಡ್ತಾರೆ.
ಸರ್, ಅವ್ರು
ಅವೆಲ್ಲ ಅಧಿಕೃತ.
ಇವು ಅಧಿಕೃತ ಅಂತ ಪರಿಗಣನೆ ಮಾಡಂಗಿಲ್ಲ ಸರ್, ಆಯ್ತು, ಮುಗೀತು.
ಅಲ್ಲ, ಬಿ ಖಾತೆ ಅಂದ್ರೆ ಅಧಿಕೃತ ಆಗಂಗಿಲ್ಲ.
ಇಲ್ಲ ಇಲ್ಲ ಸರ್, ಅನಧಿಕೃತನೇ ಇದು. ರೆಗ್ಯುಲರೈಸೇಷನ್ ಅಂತ ತಪ್ಪಾಗಿ ಭಾವಿಸಬಾರ್ದು. ಅನಧಿಕೃತನೇ ಸರ್ ಅದು. ಯಾಕಂದ್ರೆ ಕೋರ್ಟು ಇದಕ್ಕೆ ಒಪ್ಪಿಗೆ ಕೊಡ್ತಾ ಇಲ್ಲ ಅಂತ ಸರ್.
ಈಗ ಇದರಿಂದ ಏನು ಯೂಸಸ್ ಆಗುತ್ತೆ ಈಗ ಒಂದ್ ವೇಳೆ ಇವರು ಬಿ ಖಾತೆ ಮಾಡ್ಕೊಂಡ್ರೆ?
ಅದೇ ಸರ್, ಅಂದ್ರೆ ಆಸ್ತಿ ಮಾಲೀಕತ್ವ ಒಂದು ಪೇಪರ್ ಇದ್ದಂಗೆ.
ಡಾಕ್ಯುಮೆಂಟೇಶನ್.
ಡಾಕ್ಯುಮೆಂಟೇಶನ್ ಆಗ್ತದೆ. ಅಂದ್ರೆ ಅವ್ರವ್ರ ಪರ್ಸನಲ್ ಟ್ರಾನ್ಸಾಕ್ಷನ್ ಚೆನ್ನಾಗಿದ್ರೆ ಮಾಡ್ಕೋಬಹುದು.
ಲೋನ್ ಮಾಡ್ಕೋಬೋದಲ್ಲ, ಕಟ್ಟಡ ಪರವಾನಗಿ ಕೊಡಬೇಕಾಗುತ್ತೆ.
ಅಲ್ಲ ಸರ್, ಇದು ಡಿಜಿಟಲ್ ಕರಣ ಯಾಕೆ ಮಾಡ್ತಾ ಇದಾರೆ ಅಂದರೆ, ಟೋಟಲ್ ಡಿಜಿಟಲ್ ಕರಣ ಆದಮೇಲೆ ಟ್ಯಾಕ್ಸ್ ಆಟೋಮೆಟಿಕ್ ಮೊಬೈಲಿಗೆ ಬರ್ತದೆ ಸರ್. ಈಗ ಕರೆಂಟ್ ಬಿಲ್ ಮಾಡ್ತಾರಲ್ರಿ, ಆ ಟೈಪ್ ಮಾಡಲಿಕ್ಕೆಲ್ಲ ಇದೆ. ಮುಂದೆ ಇವ್ರದ್ದು ಬ್ಯಾಲೆನ್ಸ್ ಇದೆ, ಅವ್ರದ್ದು ಬ್ಯಾಲೆನ್ಸ್ ಇದೆ, ಅಷ್ಟು ಕಡಿಮೆ ಆಯ್ತು, ಇಷ್ಟು ಕಡಿಮೆ ಆಗುತ್ತೆ, ಇದೆಲ್ಲ ಕೆಲವು ಗೊಂದಲ ಇದಾವೆ ಸರ್.
ಸರ್, ಈಗ
ಅಲ್ಲಲ್ಲ, ಅದಾಯ್ತು. ಈಗ ಟ್ಯಾಕ್ಸ್ಗೆ ಅಧಿಕೃತ ಅನಧಿಕೃತ ಇದ್ದರೆ ಟ್ಯಾಕ್ಸ್ಗೆ ಆಯ್ತು, ಈ ಖಾತೆ ಆತಂದ್ರೆ ಒಂದು ಫೈಲ್ ಸೆಟ್ ಇರುತ್ತೆ. ಬಟ್ ಇದರಿಂದ ಆಲ್ಮೋಸ್ಟ್ ಆಲ್ ಜನರಿಗೆ ಅಷ್ಟು ಅವಕಾಶ ಇದಿಲ್ಲ.
ಅಲ್ಲ ಸರ್, ಅದೇ ಇದುವರೆಗೆ ಒಂದು ಡಾಕ್ಯುಮೆಂಟು ಇರಲಿಲ್ಲ.
ಅಲ್ಲ.
ಅಟ್ಲೀಸ್ಟ್ ಒಂದು ಡಾಕ್ಯುಮೆಂಟ್ ಸಿಕ್ಕಂಗ ಆಗಿರ್ಬೇಕು ಸರ್. ಅಂದ್ರೆ ಖರೀದಿ ಪತ್ರ ಆಗಿರ್ಬೇಕು, ಸೇಲ್ ಡೀಡ್ ಆಗಿ, ಅದೇ ಒಟ್ಟು ಡೀಡ್ ಆಗಿರ್ಬೇಕು ಅಂತ
ದಾನ ಪತ್ರ ಒಟ್ಟು ಡೀಡ್ ಬೇಕು.
ಡೀಡ್ ಇರ್ಬೇಕು. ಅಂತ ಆಸ್ತಿಗಳಿಗೆ ಮಾತ್ರ ನಾವು ಫಾರಂ 3 ಕೊಡ್ತೀವಿ. ಅದ್ರ ಮೇಲ್ಪಟ್ಟು ಬಂದ್ರೆ ಯಾವುದೇ ಥರದ್ದು ಕೊಡಲ್ಲ ಫಾರಂ 3ನ. ಆಮೇಲೆ ಇದು ಒನ್ ಟೈಮ್ ಸೆಟಲ್ಮೆಂಟ್ ಸರ್. ಇದು ಒಂದು ಬಾರಿಗೆ ಮಾತ್ರ ಅವಕಾಶ. ಈ ಅಂದ್ರೆ 20-2-2025ರಿಂದ 10-5-2025ರವರೆಗೆ ಮಾತ್ರ ನಾವು 3 ತಿಂಗಳ ಕಾಲ ಫಾರಂ 3 ಕೊಡ್ತೀವಿ.
ಈಗ 3 ತಿಂಗಳ ಟೈಮ್.
ಒಳಗಡೆ ಮಾಡ್ಕೋಬೇಕು.
3 ತಿಂಗಳ ಗಡುವು ಸರ್ ಇದು.
ಟೈಮು ಇದ್ರಿ, ಡೇಟ್ ಏನ್ರಿ ಅದು?
20-2-2025ರಿಂದ ಸ್ಟಾರ್ಟ್ ಆಯ್ತು.
22, 22-2-2025ರಿಂದ.
10-5-2025ರವರೆಗೆ.
10-5-2025ರವರೆಗೆ ಮಾತ್ರ.
ಹೌದು ಸರ್.
ಅದು ಮೇಲ್ಪಟ್ಟು ಬಂದವರಿಗೆ ನಾವು ಅನ್ವಯ ಮಾಡಲ್ಲ.
ಅನ್ವಯ ಆಗಲ್ಲ.
ಇನ್ನೊಂದು, ಇದು ಅನಧಿಕೃತ ಆಸ್ತಿಗಳಂದ್ರೆ ಅನಧಿಕೃತ ಆಸ್ತಿಗಳು ಮಾತ್ರ, ರೆಗ್ಯುಲರೈಸೇಷನ್ ಅಂತ ಅಲ್ಲ.
ಬಿ ಖಾತಾ.
ಬಿ ಖಾತಾ ಮಾತ್ರ ಇದು.
ಇದು ಬಿ ಖಾತಾ.
ನಾಗರಿಕರು ತಪ್ಪಾಗಿ ಭಾವಿಸಬಾರ್ದು ನಮ್ ರೆಗ್ಯುಲರೈಸ್ ಮಾಡಿದ್ದಾರೆ ಅಂತ. ಅನಧಿಕೃತ ಆಸ್ತಿಗಳೇ ಅನಧಿಕೃತ ಅಂತ ಮಾತ್ರ. ಅಂದ್ರೆ ಇಷ್ಟು ದಿನ
ಈವನ್ ಅದು ಅನಧಿಕೃತನೇ ಇರುತ್ತೆ ಕೊಟ್ಟ ಮೇಲೆ ಕೂಡ.
ಅನಧಿಕೃತನೇ ಇರುತ್ತೆ. ಆದ್ರೆ ಇಷ್ಟು ದಿನ ಒಬ್ರಿಗೆ ನಂದು ಇದು ಮಾಲೀಕತ್ವ ಅನ್ನೋಕೆ ಒಂದು ಪೇಪರ್ ಇರಲಿಲ್ಲ ಇಷ್ಟು ದಿನ ಜನರಿಗೆ. ಗೌರ್ಮೆಂಟ್ ಅದು ಅವ್ರದ್ದೆಲ್ಲ ಸಮಸ್ಯೆಗಳನ್ನ ಅರಿತುಕೊಂಡು ನಿಮ್ಮ ಮಾಲೀಕತ್ವ ಘೋಷಣೆ ಮಾಡ್ಕೊಳಕ ಒಂದು ಫಾರಂ 3 ಕೊಡ್ತಾ ಇದೀವಿ.
ಫಾರಂ 3 ಕೊಡ್ತಾರೆ.
ಫಾರಂ 3.
3A, ಈ ಫಾರಂ 3 ಮತ್ತು 3A difference ಏನ್ರಿ ಮೇಡಮ್?
ಅಧಿಕೃತ ಆಸ್ತಿಗಳಿಗೆ ಫಾರಂ 3 ಸರ್.
ಅಧಿಕೃತ ಆಸ್ತಿಗಳಿಗೆ.
ಎ ಖಾತಾ.
ಎ ಖಾತಾ ಸರ್ ಅದು. ಅಂದ್ರೆ ಹಾ, ಅಂದ್ರೆ ಎ ರಿಜಿಸ್ಟರ್ನಲ್ಲಿ ಇರ್ತಾವ.
ಎ ಖಾತಾ. ಎ ಖಾತಾ, ಓಕೆ.
ಅನಧಿಕೃತ ಅಂದ್ರೆ ಬಿ ರಿಜಿಸ್ಟರ್.
ಅನಧಿಕೃತ ಅಂದ್ರೆ ಬಿ ರಿಜಿಸ್ಟರ್, ಬಿ ಖಾತಾ ಅಂತ ಹೇಳೋದು.
ಬಿ ಖಾತಾ ಅಂತ ನಾವು ಸಾಮಾನ್ಯ ಲ್ಯಾಂಗ್ವೇಜ್ನಾಗ ಬಿ ಖಾತಾ.
ಈಗ ನೀವು ಕೊಡೋದು ಬಿ ಖಾತಾ ಅಂತ ಗುರುತಿಸಿ ಕೊಡ್ತೀರಿ.
ಬಿ ಖಾತಾ ಅಂದ್ರೆ ಅನಧಿಕೃತಗಳಿಗೆ.
ಈಗ ಅಧಿಕೃತ ನೀವು ರೆಗ್ಯುಲರ್ ಕೊಡ್ತಾ ಇದ್ದೀರಿ. ಈಗ ಈ ಅಭಿಯಾನ ಇರೋದು 3 ತಿಂಗಳ ಅನಧಿಕೃತಕ್ಕೆ ಅವಕಾಶ.
ಪ್ರಾಧಿಕಾರ ಇವೆಲ್ಲ ಆಗಿದ್ರಿಂದ
ಅದು ರೆಗ್ಯುಲರ್ ಐತೆ ಐತ್ರಿ ಅದು.
ಅದು ಕೊಡ್ತಿದ್ವಿ. ಈಗ ಉಳ್ಕೆದೇನು ಅನಧಿಕೃತ ಇದ್ವಲ್ಲ, ಅದಕ್ಕೆ ಅನಧಿಕೃತ ಅಂತಾನೆ ಮೆನ್ಷನ್ ಮಾಡ್ತೀವಿ 3. ಈಗ ಏನೈತೆ, ಬಿ ಅಂದ್ರೆ ಏನ್ ಮಾಡ್ತೀವಿ?
ಬಿ ಖಾತಾ.
ಬಿ ಖಾತೆ ಅಂತಾನೆ ಕೊಡ್ತೀವಿ.
ಅಷ್ಟೇ.
ಅನಧಿಕೃತ ತೆಗಿತೀವಿ ವಾರ್ಡ್.
ಮೇಡಮ್, ಈಗ
ಅನಧಿಕೃತ
ಅಂತಾನೆ ಇರ್ತದೆ ಸರ್.
ಬಿ ರಿಜಿಸ್ಟರ್ ಅಂತ ಮಾಡಿದ್ದಾರೆ.
ಬಿ ಖಾತಾ ಅಂತೀವಿ ಅಷ್ಟೇ. ಬಿ ರಿಜಿಸ್ಟರ್ ಅಂತ ಮಾಡಿ ಸರ್ ಸಪ್ರೇಟ್.
ಅಲ್ಲಲ್ಲ, ಈಗ
ಅದಕ್ಕೊಂದು ಸಪ್ರೇಟ್ ಖಾತೆ ಮಾಡಕ್ಕೆ.
ಬಿ ರಿಜಿಸ್ಟರ್ ಅಂತ ಹೆಡ್ಡಿಂಗ್ ಬರುತ್ತೆ ಸರ್, ಕೆಳಗ ಅನಧಿಕೃತ ಅಂತ ಇರುತ್ತೆ.
ಮೇಡಮ್, ಈಗ ಎಲ್ಲೋ ಎಂಥವಿದ್ರು ಮಾಡಿ ಕೊಟ್ಬಿಡ್ತೀರಾ?
ಗೌರ್ಮೆಂಟ್ ಪ್ರಾಪರ್ಟಿ ಹೊರತುಪಡಿಸಿ.
ಅಲ್ರಿ, ಗೌರ್ಮೆಂಟ್ ಪ್ರಾಪರ್ಟಿ ಅಲ್ರಿ, ಈ ಅನಧಿಕೃತನ.
ಅಲ್ಲಲ್ಲ.
ಅವು
ಅಧಿಕೃತ ಅಂದ್ರೆ ಹೇಳ್ರಿ, ಇದು ಅನುಮೋದ ಪ್ರಾಧಿಕಾರ ಇದು ಎನ್ಎ ಆಗಿರ್ತದೆ.
ಅನುಮೋದನೆ ಇಲ್ದು.
ಎನ್ಎ ಮಾಡಿದ್ಮೇಲೆ ಇಲ್ಲಿ ಏನೈತೆ, ಪ್ರಾಧಿಕಾರ
ಸಕ್ಷಮ ಪ್ರಾಧಿಕಾರದಿಂದ ಅನುಮತಿ ಸಿಕ್ಕಿರ.
ಇಲ್ಲೇ ಇಲ್ಲೇ ಮ್ಯಾಪ್ ಮಾಡಿ, ಮೊದಲೇನ ಗ್ರಾಮ ಪಂಚಾಯತ್ ಇಲ್ಲೇ ಮ್ಯಾಪ್ ಮಾಡಿ ಇಲ್ಲೇ ಎಂಟ್ರಿ ಮಾಡ್ತಾರೆ. ಎಂಟ್ರಿ ಮಾಡಿದಂತ ದಾಖಲಾತಿ ಇರಲ್ಲ, ಅವನ್ನ ಈಗ ಬಿ ಖಾತೆದಲ್ಲಿ ಸೇರಿಸ್ತಾರೆ.
ಈಗ ನಮ್ಮ ಕಾಟಿಗಿಲಿ ಎಷ್ಟು ಇದೆ ಅಂದ್ರಲ್ರಿ ಮೇಡಮ್?
ಸರ್.
ಅಲ್ಲಲ್ಲ, ಅದು ಏನಾಗಿದೆ ನಿಮ್ಗೆ ಕ್ಲಿಯರ್ ಹೇಳ್ತೀನಿ.
ಕ್ಲಿಯರ್ ಸರ್, ಇದು
ಎಲ್ಲ ಪುರಸಭೆ, ನಗರಸಭೆಗೆ ಎಲ್ಲ ಬಂದ್ ಮಾಡ್ಯಾರ, ಕೊಟ್ಟಿಲ್ಲ. ಇಲ್ಲಿ ನಮ್ಮಲ್ಲಿ ಏನೈತೆ, ನಮ್ಮ ಜನರಿಗೆ ಸ್ವಲ್ಪ ಸಮಸ್ಯೆ ಆಯ್ತು ಅನ್ನೋದಕ್ಕೆ ಮಂತ್ರಿಗಳು DC ಅವರಿಗೆ ಹೇಳಿದಕ್ಕೆ ನಮ್ಮಲ್ಲಿ ಒಂದು ಚಾಲು ಇರೋದು.
ರನ್ನಿಂಗ್ ಇತ್ತು.
ಕಾರಟಗಿ, ಕನಕಗಿರಿ.
ಅವಕಾಶ ಇಲ್ಲ ಅಂತಂದ್ರೆ.
ಇಲ್ಲ, ಬೇರೆ ಕಡೆ ಎಲ್ಲಿ ಚಾಲು ಇಲ್ಲ. ಈಗ ಸ್ಟಾರ್ಟ್. ಈಗೇನು ಸುತ್ತಲೇ ಆಯ್ತಲ್ಲ, ಇವತ್ತಿನಿಂದ ಅನಧಿಕೃತ ಕೊಡಕ್ಕೆ ಬಿ ಖಾತೆ ಸ್ಟಾರ್ಟ್ ಆಗಿದೆ.
ಈಗ ಅದನ್ನೆಲ್ಲ ಸುಮ್ಮನೆ ಕಾಟಿಗಿದೆ ಯಾಕೆ?
ನಿಮ್ಗೆ ಹೇಳ್ಬಾರ್ದು, ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಕ್ಕೆ.
ಅದು ಬೇಡ.
ಹೇಳಕತ್ತಿದ್ದೆ ಅಷ್ಟೇ.
ಈಗ ಅನಧಿಕೃತ ಅವಕಾಶ ಇದ್ದಿಲ್ಲ.
ನಮ್ಮಲ್ಲಿ ಬಂದಾಗಿಲ್ಲ. ಇದ್ದಿಲ್ಲ. ಮಂತ್ರಿಗಳು ಜನರಿಗೆ ಸಮಸ್ಯೆ ಐತಲ್ಲ, ಜನರ ಸಮಸ್ಯೆ ಇದೆ.
ಆದ್ರೂ 3,352 ಜನ.
RTI ಹೊರತುಪಡಿಸಿ ಎಲ್ಲೂ ಕೊಟ್ಟಿಲ್ಲ ಸರ್.
ನಮ್ಮಲ್ಲಿ ಕೊಡಕ್ಕೆ
ಸುಮ್ಮನೆ ಇದನ್ನೆಲ್ಲ ಕಾಣಿಸೋದು ಬೇಡ. ಅದು ಯಾಕಂದ್ರೆ ಸರ್, ಜನಗಳಿಗೆ ಅನುಕೂಲ ಆಗಲಿ ಅಂತ ಅಷ್ಟೇ ಅಷ್ಟೇ ಸರ್.
ಜನರ ಸಮಸ್ಯೆ ಆಗ್ಬಿಡುತ್ತೆ ಅಂತ ಹೇಳಿ.
ಸಿಗುತ್ತಂದ್ರೆ ಇದು ಅವಕಾಶ ಮಾಡ್ಬೋದು.
ಅಲ್ಲ, ಸರ್ಕಾರ ಅಂತ ನೆಕ್ಸ್ಟ್.
ನೆಕ್ಸ್ಟ್ ಆಗ್ಬೋದು.
ಅದಾದ್ಮ್ಯಾಗ ಲೋನ್ಗಳಿಗೆ ಸಿಗಲ್ರಿ ಈಗ ಅದು ಅದಾದ್ರೂ.
ನಿವೇಶನಗಳು ಕೊಟ್ಟಂಗೆ ಈಗ ಆಮೇಲೆ ಕೆಲವೊಂದು ಏನಾಗ್ಯಾವ, ಮೊದಲಿನ ಅನಧಿಕೃತದಲ್ಲಿ ಬಿಲ್ಡಿಂಗ್ ಕಟ್ಟಿಕೊಂಡು ಅವ್ರಿಗೆ ಅದನ್ನು ಡಾಕ್ಯುಮೆಂಟೇಶನ್ ಆಗ್ತದೆ.
ಅವು ಅಕ್ರಮ ಸಕ್ರಮ.
ಅದಾದ್ರೂ ಬಿ ಅಂತಾನೆ ಕೊಡ್ತಾರ. ಅದು ಕಟ್ಟಡ ಪರ್ಮಿಷನ್ ಸಿಗಲ್ರಿ ಅದು ಕಟ್ಕೊಂಡ್ರು.
ಕಟ್ಟಿ ಬಿಟ್ಟಿರ್ತಾರಲ್ಲ, ಅವ್ರಿಗೆ ಅದು ಉಪಯೋಗ.
ಕಟ್ಕೊಂಡ್ಬಿಡ್ತಾರ, ಅದನ್ನ ಮೀರಿ ಕಟ್ಕೊಂತಾರ. ಆಮೇಲೆ ಅವು ಅಕ್ರಮ ಸಕ್ರಮ ಆತಾವ, ಮತ್ತೆ ಮಾಡಿಕೊಡ್ತಾರ.
ಅದು ಮುಂದೆ ಗೌರ್ಮೆಂಟ್ ಅಂತ ಸರ್. ಈಗ ಮಾತ್ರ ಸದ್ಯ.
ಈಗ ನಾವು ಅನಧಿಕೃತ ಅಂತ ಅಂದ್ವಲ್ಲ, ಇದ್ರಾಗ ಬಿಲ್ಡಿಂಗ್ ಕಟ್ಕೊಂಡ್ರು ಹೋದೆವು.
ಅಲ್ಲ, ಅನಧಿಕೃತ ಆದ್ರೂ ಕಟ್ಕೊಂತಾರೆ. ಅದ್ರ ಮ್ಯಾಲೆ ಏನು ಲೋನಸ್ ಏನು ಹೋಮ್ ಲೋನ್ ಕೊಡಲ್ಲ ಅದಕ್ಕೆ. ಕಟ್ಟಡ ಪರವಾನಗಿ ಇದ್ರೆ ಮಾತ್ರ ಕೊಡ್ತಾರ ಅದಕ್ಕೆ.
ಈಗೇನಪ್ಪ, ಇದ್ರ ಅರ್ಥ ಏನು? ಈಗಿನ ಆಸ್ತಿಗಳಿಗೆ ಮಾರಾಕ ಬಿಡಾಕ ಈಗ ಸದ್ಯ ಇಷ್ಟು ಕಷ್ಟ ಲಾಭ ಇದು.
ಈಗ ಅಧಿಕೃತ ಡಾಕ್ಯುಮೆಂಟ್
ಅಧಿಕೃತ ಡಾಕ್ಯುಮೆಂಟ್ ಸಿಕ್ಕಂಗೆ.
ಇದ್ರಾಗ ಅಷ್ಟ ಲಾಭ ತಿನ್ನ.
30 ಅಧಿಕೃತ ಕೊಟ್ಟಿದ್ದು ಸರ್. 5300.
ಅಲ್ಲ, 20,000 ಒಳಗೆ ಕೊಟ್ಟಿರೋದು ಟೋಟಲ್ ಇದು 8682 ನೀಡಲಾಗಿತ್ತಲ್ಲ.
ಅದೇ ಅದೇ ಹೇಳ್ತೀನಿ, ಅಧಿಕೃತ ಹೇಳ್ತೀನಿ ನೋಡಿ.
ಅಧಿಕೃತ ಎಷ್ಟು ಅದ್ರಲ್ಲಿ?
5330 ಸರ್. ಅನಧಿಕೃತ ಸರ್. 3000
3352.
3300
52.
ಅನಧಿಕೃತ.
ಅನಧಿಕೃತ ಕೊಟ್ಟಿವಿ ಸರ್.
ಕೊಡೋದ್ರಿ ಈಗ?
ಇಲ್ಲ, ಕೊಡೋದು ಸರ್.
ಇಲ್ಲ, ಇದು ಕೊಟ್ಟಿದ್ದೇನೆ. ಅದು ವೆಬ್ಸೈಟ್ನಾಗ ಬೈಫರ್ಕೇಟ್ ಆಗಿಬಿಡ್ತದೆ ರೀ.
ಇಲ್ಲಿ ನಿಮಗೆ
ನೀವು ಎಷ್ಟು ಗುರುತು ಮಾಡಿರಿ ಅಂತ ನೀವು ಕೇಳೋದು ಇಲ್ಲ ಅಂದ್ರೆ ಮತ್ತೆ ಫುಲ್ ಮಾಡ್ಬೇಕು. ಅದು ಬೈಫರ್ಕೇಟ್ ಮಾಡಿ ಕೊಡ್ತೀವಿ ಸರ್ ಇನ್ನೊಂದ್ಸಲ. 271 ಸರ್.
20,000
271 ಸರ್.
771 ಒಟ್ಟು ಆಸ್ತಿ.
ಒಟ್ಟು ಆಸ್ತಿಗಳು ಸರ್.
ಒಟ್ಟು ಆಸ್ತಿಗಳಿದಾವ್ರಿ. ಹ್ಞೂ ಹ್ಞೂ ಮೇಡಮ್, ಇದರಲ್ಲಿ ಇದಾಗಿ
ಇದರಲ್ಲಿ 8682 ಆಸ್ತಿಗಳಿಗೆ ನಾವು ಖಾತಾ ಕೊಟ್ಬಿಟ್ಟು.
82 ಆಸ್ತಿಗಳಿಗೆ ಈಗಾಗಲೇ ಖಾತಾ ಎ ಖಾತಾ ನೀಡಿರಿ.
ಅಲ್ಲ ಸರ್, A+B ಒಟ್ಟು ಖಾತಾ ನೀಡಿ ಸರ್.
ಈವನ್ ಬಿನು ಕೊಟ್ರಿ?
ಅಲ್ಲ, ಅಂದ್ರೆ ಅನಧಿಕೃತ ಸರ್.
ಕೊಟ್ಟಿದ್ರೆ?
ಇಲ್ಲ ಇಲ್ಲ, ಈಗ ಬಿ ಕೊಡ್ತೀವಿ.
ಈಗ ಕೊಡ್ತೀರಿ. ಇಲ್ಲಿವರೆಗೆ ಕೊಟ್ಟಿದ್ದು ಎ ಖಾತಾ ಅಲ್ರಿ ಅಲ್ಲ?
ಅಲ್ಲ ಅಲ್ಲ ಸರ್, ಎ ಖಾತಾ ಕೊಟ್ಟಿವಿ, ಬಿ ಖಾತಾನೂ ಕೊಟ್ಟಿವಿ ಸರ್.
ಅನಧಿಕೃತ ಕೂಡ ಕೊಟ್ಟಿರಿ?
ಹಾಂ, ಕೊಟ್ಟಿವಿ ಸರ್. ಅದು ಈಗ ಸರ್ಕಾರ ಏನು ಮಾಡಿದ್ದಾರೆ, ಅನಧಿಕೃತಕ್ಕೆ ಬಿ ರಿಜಿಸ್ಟರ್ ಅಂತ ಮಾಡಿದ್ದಾರೆ.
ಈಗ ಅನಧಿಕೃತ ಏನದಾವ ಅವಕ್ಕೆ ಬಿ.
ಬಿ ಖಾತಾ ಅಷ್ಟೇ ಸರ್, ಅಷ್ಟೇ ಅಷ್ಟೇ.
ರಿಜಿಸ್ಟರ್ ಅಂತ ಮಾಡಿ ಬಿ ಖಾತಾ ಕೊಡಿ.
ಬಿ ಖಾತಾ.
ಸರಿ ಸರ್, ಅದಕ್ಕಿಂತ ನೀವು 11,589 ಪ್ರಾಪರ್ಟಿಗಳಿಗೆ ಕೊಡಬೇಕು ಅಂತ ಬರೆದ್ರೆ ಒಳ್ಳೇದು.
ಹ್ಞೂ ರೀ.
ಯಾಕಂದ್ರೆ ಇದು
ಅಂದ್ರೆ ಈ 3 ತಿಂಗಳು ಗಡುವದಲ್ರಿ, ಆ 3 ತಿಂಗಳ ಗಡುವೊಳಗ ಈ ಬಿ ಖಾತಾವನ್ನು ತಗೋಬೇಕಂತ ಒಂದು.
ಅನುಮೋದನೆ ನೀಡಿದೆ. ಇನ್ನ ಬಾಕಿ ಎಷ್ಟಿದ್ದಾರೆ? 11,000
ಬರ್ಕೊಂಬಿಡಿ ಸರ್.
589.
589 ಆಸ್ತಿ.
589 ಆಸ್ತಿಗಳಿಗೆ
ಆಸ್ತಿಗಳಿಗೆ 3 ತಿಂಗಳು ಗಡುವು
ಈ ಖಾತಾ ಕೊಡ್ಬೇಕಂತ ಅಷ್ಟೇ ಬರೀ.
ಅದು 3 ತಿಂಗಳೊಳಗೆ.
ಈ ಖಾತಾ.
ಈ ಖಾತಾ.
ಅದು ಎ ಇರಲಿ, ಬಿ ಇರಲಿ ಸರ್, ಒಟ್ಟು
ಈ ಖಾತಾ, ಓಕೆ ಮೇಡಮ್.
ಈಗ ಇದ್ರಾಗ ಅಧಿಕೃತ ಯಾವುದು, ಅನಧಿಕೃತ ಯಾವುದು ಅಂತ 11,000 ಚಿಲ್ಲರೆ ಗೊತ್ತಾಗುತ್ತೆ ನೀವು ಏನಾದ್ರು ಮೆನ್ಷನ್ ಮಾಡಿರ? ಈಗ ಅಧಿಕೃತ ಎಷ್ಟದಾವ, ಅನಧಿಕೃತ ಎಷ್ಟದಾವ?
ಗೊತ್ತಾಗುತ್ತೆ, ಗೊತ್ತಾಗುತ್ತೆ.
ಗೊತ್ತಾಗುತ್ತೆ ಸರ್. ಈಗ ಆಲ್ರೆಡಿ ಅದಕ್ಕೆ ಅಲ್ಲಿ ವೆಬ್ಸೈಟ್ ಅಲ್ಲಿ ನಾವು ಅಪ್ಲೋಡ್ ಮಾಡ್ತೀವಲ್ಲ ಸರ್, ಅಲ್ಲಿ ಬೈಫರ್ಕೇಶನ್ ಆಗುತ್ತೆ.
ಅಲ್ಲ, ಈಗ 11,589 ಅದ್ರೊಳಗೆ ಅಂಕೆ ಸಂಖ್ಯೆ ಐತಿ. ಇಷ್ಟು ಅಧಿಕೃತ, ಇಷ್ಟು ಅನಧಿಕೃತ ಅದಾವು ಈಗ ಇಂಥವು.
ಈಗ ಇನ್ನೂ 11,000 ಇದಾವಲ್ರಿ ಮೇಡಮ್, ಅದರಲ್ಲಿ ಅನಧಿಕೃತ ಇರ್ತಕ್ಕಂಥ ಆಸ್ತಿ ಎಷ್ಟು ಅವಕಾಶ ಐತೆ?
ಅದ್ರಲ್ಲಿ
ಎಷ್ಟು ಇನ್ನ
ಬಿ ಖಾತಾ ಮಾಡಿಸ್ಲಿಕ್ಕೆ ಅವಕಾಶ ಇರೋ ಎಷ್ಟು ಆಸ್ತಿ ಇದಾವ ಅಂತ.
ನೋಡಿ, ಇದು ಕೊಟ್ಟಿವಿ ಸರ್, ಇದು ಅಧಿಕೃತ ಆಸ್ತಿಗಳಿಗೆ ಕೊಟ್ಟಿವಿ. ಕೊಟ್ಟಿವಿ.